ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, Settehalli ನಾನು ಬಂದಿರುವಂತಹ ಜಾಗ Settehalli. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H A flat, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ one B H A flat. Friend, Settehalli ನಾನು ವಿಸಿಟ್ ಮಾಡಿದ್ದೀನಿ. ಸದ್ಯಕ್ಕೆ ಈಗ ಏನು Settehalli ಬಂದಿರ್ತಾನೋ ಅದ್ರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಫ್ರೆಂಡು, ಇತ್ತೀಚಿನ ದಿನಗಳಲ್ಲಿ ಸಾಲದ ಮೇಳ ಏರ್ಪಡಿಸಿದರು Settehalli. ಇಲ್ಲಿ ಪೋಸ್ಟನ್ನು ಸಹ ಹಾಕಿದ್ದಾರೆ. ಏನು ನೋಡಿ, ನಿಮಗೆ ಸಾಲದ ಮೇಳ ನಡೆದಿದೆ. ಡಿಮ್ಯಾಂಡ್ ಲೆಟ್ರ್ ಕೊಟ್ಟು ಸಾಲದ ಮೇಳ ನಡೆಸಿದ್ದಾರೆ Settehalli, ಆ one B H A flat. Friend, ಇಲ್ಲಿ ನಾನು ವಿಸಿಟ್ ಮಾಡಿದೆ ಇಂದು. ಇಲ್ಲಿ ಯಾವುದೋ ಒಂದು ತಾರೀಕು ಹೋಗಿದೆ, ಬಟ್ ಇಲ್ಲಿ ವಿಸಿಟ್ ಮಾಡಿದಾಗ ಈಗ ಸದ್ಯಕ್ಕೆ ಇಲ್ಲಿ ಕೆಲಸ ಮಾಡೋ ಕಾಣಿಸ್ತಿಲ್ಲ, ಕೆಲಸ ಸ್ವಲ್ಪ ನಿಂತಿದೆ. ಒಂದು ಸುಮಾರು ಜನ ಇದ್ದರು, ಆದರೆ ಇಲ್ಲಿ ಒಳಗಡೆ ಏನಂತ ಕೆಲಸ ನಡೀತಿಲ್ಲ. ಫ್ರೆಂಡ್, ಇಲ್ಲಿ ಆ ಡಿಮ್ಯಾಂಡ್ ಲೆಟರ್ಗಳು ಕೊಟ್ಟು ಈಗ ಸಾಲ ಮೇಳ ನಡೆಸಿದ್ದಾರೆ. ಇಲ್ಲಿ ಸಾಲ ತಾಳ ಅಂತಾರೋ ಸಾಕಷ್ಟು ಬ್ಯಾಂಕ್ಗಳು ಬಂದಿದ್ವು ಆ ಮೇಳದಲ್ಲಿ. ಅಲ್ಲಿ ನೀವು ಸಾಲ ಪಡ್ಕೋಬೋದು ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡ್, ಇದು ಒಂದು one B H A flat ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂಥ ಸಾಕಷ್ಟು ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿರುವಂತಹ one B H A flat ಅಂತಲೇ ಹೇಳ್ಬೋದು. ಇದು ಏನು ಬಿ ಬಿ ಎಂ ಪಿಯಲ್ಲಿ ಹೊಂದಾಣಿಕೆ ಹೊಂದಿರುವಂಥ ಸಾಲದ ಮೇಳ ನಡೆಯುವಂತಹ ಬ್ಯಾಂಕ್ಗಳು ಇಲ್ಲಿ ಪೋಸ್ಟರ್ ಒಂದು ಹಾಕಿದ್ದಾರೆ. ಮೇಲೋಗೋಣ ಯಾವ ರೀತಿ ಇದೆ ನೋಡಿ. ನಿಮಗೆ ಸಾಕಷ್ಟು ಇಲ್ಲಿ Settehalliಯಲ್ಲಿ ನಾನು ಆದಷ್ಟು ಜಾಸ್ತಿ ವಿಡಿಯೋನೇ ಮಾಡ್ತೀನಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಲ್ಲಿ ನಾನು ಫ್ರೆಂಡ್ಸ್ ಇದ್ದಾರೆ, ಹಾಗಾಗಿ ಹೋಗ್ತಾ ಬರುವಾಗ ಈ ಜಾಗದಲ್ಲಿ ನಾನು ಬಂದು ಹೋಗ್ತೀನಿ ನೋಡಿ ಫ್ರೆಂಡ್. ಈ ಸದ್ಯಕ್ಕೆ ಹಾಲು ಒಳಗೆ ಬಂದಿದ್ವಿ. ಇಲ್ಲಿ ಅಡುಗೆ ಮನೆ, ಇಲ್ಲಿ ಯಾವುದೇ ಥರ ಟೈಲ್ಸ್ ಅದು ಹಾಕಿಲ್ಲ, ಬಟ್ ಅಡುಗೆ ಮನೆ. ನಂತರ ಬೆಡ್ರೂಮು, ಇದು ಸ್ನಾನ, ಒಂದು ಬಾತ್ರೂಮು, ಎರಡು ಬೆಡ್ರೂಮು. ನೋಡಿ, ಸದ್ಯದಲ್ಲಿ ಈಗ ಸಾಕಷ್ಟು ಫ್ಲೋರ್ಗಳಲ್ಲಿ ಇದು ಈ ಥರ ಫ್ಲೋರೆಲ್ಲ ಮುಚ್ಚಿದೆ. ನಾನು ಕಂಡಂಗೆ ಓಡಾಡಿದ್ದೀನಿ, ಸಾಕಷ್ಟು ಸರಿ ಓಡಾಡಿದ್ದೀನಿ ಇಲ್ಲಿ.
ಅಲ್ಲಿ ಒಂದು ಲಕ್ಷ ಇದನ್ನ ಹತ್ತಕ್ಕೆ ಬರ ಕಾಣಂಗೆ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H A flat. Friend, ಇದು Settehalli. ನಾನು Settehalli visit ಮಾಡಿದೆ. ವಿಸಿಟ್ ಮಾಡಿದೆ ಈಗ ನಿಮಗೆ ವಿಡಿಯೋ ಮಾಡೋಕೆ ಬಂದಿದ್ದೀನಿ. ಫ್ರೆಂಡ್, ಇಲ್ಲಿ ಸದ್ಯದಲ್ಲೇ ಸಾಲದ ಮೇಳ ಆಯೋಜಿಸಲಾಗಿತ್ತು.
ಹೇಳು,
ಇಲ್ಲೆಲ್ಲ ಸಾಲದ ಮೇಳ ನಡೆದಾಗಿದೆ.
ಜೋರಾಗಿ ಹೇಳು.
ಸಾಲದ ಮೇಳ ಏನು ಇಲ್ಲಿ ಇತ್ತೋ ಅದು ಪೂರ್ಣಗೊಂಡಿದೆ. ನೋಡಿ, ಸದ್ಯಕ್ಕೆ ನಾನು one B H A flat Settehalli ಅಂತ ಬಂದಿದ್ದೀನಿ ನೋಡಿ.
ಆದಷ್ಟು ಒಂದು ಬಿ ಎಚ್ ಎ ಫ್ಲಾಟು ಏನು ಸೆಟ್ಟಿಹಳ್ಳಿಯಲ್ಲಿ ಸಾಲದ ಮೇಲೆ ಕರೆದಿರ್ತಾರಂಥವ್ರು ಸಾಲಗಳ ಮಾಡಿಸ್ಕೊಂಡು ನೀವು ಪೂರ್ಣಗೊಳಿಸಿ ನಂತರ ನೀವು ಹೋಗ್ಬೋದು ಅಂತ ನಾವು ತೋರಿಸ್ತೀವಿ.
ಸಿಂಗಲ್ಲು ಸಿಂಗಲ್ಲು ಹ್ಞೂ, ಎಲ್ಲ ಫ್ಲಾಟ್ ಇಲ್ಲ ಖಾಲಿ ಇಲ್ಲ ಅದು.
Settihalli ಒಂದು ಬಿ ಎಚ್ ಎ ಫ್ಲಾಟ್ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ ಒಂದು ಬಿ ಎಚ್ ಎ ಫ್ಲಾಟ್ ಅಂತಲೇ ತಿಳಿಸ್ತೀವಿ.
ಅಲ್ಲಿ ಒಂದು ಲಕ್ಷ ಇದನ್ನ ಹಾಕ್ತಿಲ್ಲ ಕಾಣಂಗಿಲ್ಲ. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲಾಟ್.
ಫ್ರೆಂಡ್, ಇದು ಏನು ದಾಸರಳ್ಳಿ ಕ್ಷೇತ್ರದಲ್ಲಿ ಬರುವಂತಹ ಒಂದು ಬಿ ಎಚ್ ಎ ಫ್ಲಾಟ್.
ಇದು ಸೆಟ್ಟಿಹಳ್ಳಿ. ನಾನು ಸೆಟ್ಟಿಹಳ್ಳಿ ವಿಸಿಟ್ ಮಾಡಿ.
ಇಲ್ಲಿ ಖಾಲಿ ಇದಾವ ಅಂತ ನೀವೇನಾರ ಕೇಳೋದಾದರೆ ಖಂಡಿತವಾಗಿ ಇಲ್ಲಿ ಆಪ್ಷನ್ ಖಾಲಿ ತೋರಿಸ್ತಾ ಇಲ್ಲ, ಎಲ್ಲ ಫಿಲಪ್ ಆಗಿದ್ದಾವೆ. ಮುಂಚೆನೇ ಇದು ಆಲ್ಮೋಸ್ಟ್ ಎಲ್ಲ ಫಿಲಪ್ ಆಗಿದ್ವು. ಇದು ಆ ಒಂದು ಬಿ ಎಚ್ ಎ ಫ್ಲಾಟ್ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅಂತ ಹೇಳ್ಬೋದು.
ಇದು ಗೃಹ ಸಾಲ ಎಲ್ಲ ಐತೆ ನೋಡಿ. ಗೃಹ ಸಾಲ ನಿಮ್ಮ ಕನಸಿನ ಲಾಜಿಂಗ್ ಶುಲ್ಕ ಸಾವಿರ ರೂಪಾಯಿ ಅಂತೆ.
ಮೊದಲ ಬಾರಿಗೆ ಸಾಲದ ಮೇಳ ಆಯೋಜಿಸಲಾಯಿತು. ಫ್ರೆಂಡ್, ಎಲ್ಲ ಮುಗ್ದು ನಿಂತಿದೆ.
ಹಾಂ, ಅದೇ ಇದು ಮಾಡ್ತಾ ಇದ್ದೀನಿ ಅಷ್ಟೇ.
ಆ ನಂತರ ಇಲ್ಲಿ ಈ ಸರಿ ಸಾಕಷ್ಟು ಈ ತಿಂಗಳು ಸಾಲದ ಮೇಳಗಳು ಇದ್ದಾವೆ ಬೇರೆ ಕಡೆ, ಈ ಜಾಗದಲ್ಲ ಬೇರೆ ಕಡೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಹಾಂ, ತೋರ್ಸಲ್ಲ ಹೋಗು. ಮೇನ್
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಈ ಥರ ಸಪೋರ್ಟ್ ಮಾಡಿ. ಸಾಕಷ್ಟು ವೀಡಿಯೋ ಕಡೆ ಬೇರೆ ಕಡೆ ವಿಡಿಯೋ ಮಾಡಿ ಅಂತೀನಿ, ಖಂಡಿತವಾಗಿ ನಾನು ವಿಡಿಯೋ ಮಾಡ್ತೀನಿ.
ಒಳಗೆ ಹೋಗೋದೇನು ಬೇಡ.
ಈಗ ಸೆಟ್ಟಿಹಳ್ಳಿಯಲ್ಲಿ ಸಂಪೂರ್ಣವಾಗಿ ರಸ್ತೆ ಕಾಮಗಾರಿಕೆ ನಡೆಯೋಕ್ಕೆ ಹತ್ತಿದ್ದಾರೆ. ಬಟ್ ಇಲ್ಲಿ ಸಾಧಾರಣ ಕೆಲಸ ನಡೀತಿಲ್ಲ, ಸಾಧಾರಣ ಒಂದೊಂದು ಮೂಲೆ ಇದೆ ಅಷ್ಟೇ ಅಂತ ಹೇಳ್ಬೋದು.
ಹ್ಞೂ.